ಗಿರೀಶ್ ಮಟ್ಟಣ್ಣವ್ರನ್ನ ಅರೆಸ್ಟ್ ಮಾಡಬೇಕು, ಗಿರೀಶ್ ಮಟ್ಟಣ್ಣವ್ರನ್ನ ಅರೆಸ್ಟ್ ಮಾಡಿ. ಎರಡು ವರ್ಷಗಳಿಂದ ಸೌಜನ್ಯ ವಿಚಾರವನ್ನ ಇಟ್ಕೊಂಡು ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ ಅವರು ಉಜಿರೆನಲ್ಲಿ, ನನ್ನನ್ನು ಅರೆಸ್ಟ್ ಮಾಡಿ ಪೊಲೀಸ್ನವರೇ, ನನ್ನನ್ನು ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ವಿಡಿಯೋ ಮಾಡ್ಕೊಳ್ಳಿ, ನನ್ನ ಅರೆಸ್ಟ್ ಮಾಡಿ, ನನ್ನ ಮೇಲೆ ಕೇಸ್ ಹಾಕ್ರಿ, ನನ್ನ ಅರೆಸ್ಟ್ ಮಾಡಿ ಅಂದ್ರು ಸಹ ಈ ಪೊಲೀಸ್ನವ್ರು ಯಾಕೆ ಗಿರೀಶ್ ಮಟ್ಟಣ್ಣವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಅವ್ರ ಮೇಲೆ ಯಾಕೆ ಕೇಸ್ ದಾಖಲೆ ಮಾಡ್ಕೊಂತ ಇಲ್ಲ? ಇದು ಯಕ್ಷ ಪ್ರಶ್ನೆ. ಗಿರೀಶ್ ಮಟ್ಟಣ್ಣನವರು ಅತಿ ಹೆಚ್ಚು ಬಾರಿ ಅತಿ ಹೆಚ್ಚು ಬಾರಿ ಪ್ರತಿ ದಿವಸ ಪ್ರತಿ ಗಂಟೆ ಈ ಹೋರಾಟ ಮಾಡ್ತಾ ಇದ್ದಾರೆ, ಅಂಕಿ ಅಂಶಗಳ ಸಮೇತ ಹೇಳ್ತಾ ಇದ್ದಾರೆ. ಇವರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಇವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಆಪಾದನೆ ಮಾಡ್ತಾ ಇದ್ದಾರೆ, ಯಾಕೆ ಇವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಈ ಅಮಾಯಕರನ್ನ, ಅಮಾಯಕ ಯೂಟ್ಯೂಬರ್ಸ್ಗಳನ್ನ ಬ್ಲಾಕ್ ಮಾಡಿಸಿ ಅವ್ರ ಮೇಲೆ ಕೇಸ್ ಮಾಡಿಸಿ ಅವರ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತೀರಲ್ಲ, ಗಿರೀಶ್ ಮಟ್ಟಣ್ಣನವ್ರನ್ನ ಯಾಕೆ ಅರೆಸ್ಟ್ ಮಾಡಿಸ್ತಾ ಇಲ್ಲ? ಆ ವ್ಯಕ್ತಿನ ಅರೆಸ್ಟ್ ಮಾಡಿದ್ರೆ ನಿಮ್ಮ ಬಂಡವಾಳ ಬಯಲಾಗುತ್ತೆ ಅನ್ನೋ ಭಯಾನ, ನಿಮ್ಮ ಬಂಡವಾಳ ಬಯಲಾಗುತ್ತೆ ಅನ್ನೋ ಭಯಾನ. ಆ ವ್ಯಕ್ತಿ ಅಂಕಿಅಂಶಗಳ ಸಮೇತ ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಕೋರ್ಟ್ನಲ್ಲಿ ಪ್ರತಿಯೊಂದು ಸಾಕ್ಷ್ಯ ಕೊಡ್ತಾರೆ ಅಂತೇಳಿ ಭಯಾನ ನಿಮಗೆ? ಅವರೇ ನೇರವಾಗಿ ಹೇಳ್ತಾ ಇದಾರಲ್ರಿ ಅರೆಸ್ಟ್ ಮಾಡಿ ಅಂತೇಳಿ. ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ಒಂದು ಕೇಸ್ ಬಿಟ್ರೆ ಇವರು ಪ್ರಚೋದನೆ ಮಾಡ್ತಾ ಇದ್ದಾರೆ, ಇವರು ಏನೋ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ, ಇವರು ಏನೋ ಮಹಾನ್ ವ್ಯಕ್ತಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ, ನಮ್ಮ ಸಮಸ್ಯೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನೇರವಾಗಿ ಅವ್ರ ಮೇಲೆ ಕೇಸ್ ದಾಖಲೆ ಮಾಡಿ ಎಫ್ ಐ ಆರ್ ಮಾಡಿ ಯಾಕೆ ಅರೆಸ್ಟ್ ಮಾಡಿಸ್ತಾ ಇಲ್ಲ ಅವ್ರಿಗೆ? ಇದು ಯಕ್ಷ ಪ್ರಶ್ನೆ ಅಲ್ವಾ? ಇಡೀ ಕರ್ನಾಟಕದ ಜನ ಅಲ್ಲ, ಭಾರತ ದೇಶದಲ್ಲಿರುವಂತ ಎಲ್ಲರೂ ಗಮನಿಸಬೇಕಾಗಿದ್ದಂಥದ್ದಲ್ವಾ ಇದು? ಅರೆಸ್ಟ್ ಮಾಡ್ಬೇಕಾಗಿತ್ತಲ್ಲ, ಗಿರೀಶ್ ಮಟ್ಟಣ್ಣವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತಲ್ಲ, ಅರೆಸ್ಟ್ ಮಾಡಿ. ನೋಡಿ ಈಗ ಎಷ್ಟು ಚುರುಕಾಗ್ತಾ ಇದೆ ಅಂತಂದ್ರೆ, ಸಂಧ್ಯಾ ನಾಗರಾಜ್ ಅವರು ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಯಾಕ್ರಿ ದೂರ್ ತಗೊಂಡಿಲ್ಲ ಅಂತಂದ್ರೆ ಅದು ಡಿವೈಎಸ್ ಪಿಗೆ ಬರುತ್ತೆ ಅಂತ ಹೇಳ್ತಾನೆ. ಅಂದ್ರೆ ಅಲ್ಲಿನ ಸಾಮ್ರಾಜ್ಯ ಯಾವ ರೀತಿ ಇದೆ ಅಂತೇಳಿ ಅನಾವರಣಗೊಳ್ತಾ ಇದೆ ಅಲ್ವಾ, ಅನಾವರಣಗೊಳ್ತಾ ಇದೆ ಅಲ್ವಾ ಅಲ್ಲಿ. ಇದು ವಾಸ್ತವ ಸತ್ಯ, ಇದು ವಾಸ್ತವ ಸತ್ಯ. ಇವತ್ತು ಜನ ಧ್ವನಿ ಎತ್ತಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಬ್ಬ ಗಿರೀಶ್ ಮಟ್ಟಣ್ಣನವರು ಯಾವತ್ತು ಈ ಹೋರಾಟಕ್ಕೆ ಇಳಿದ್ರೋ ಆವತ್ತು ಅವರಿಗೆ, ಅತ್ಯಾಚಾರಿಗಳಿಗೆ, ಈ ಏನು ಕೊಲೆಗಡುಕರಿಗೆ ಭಯ ಶುರುವಾಗಿರುವಂಥದ್ದು. ಗಿರೀಶ್ ಮಟ್ಟಣ್ಣನವರು ಮಾತನಾಡಿರುವಂಥದ್ದು, ಗಿರೀಶ್ ಮಟ್ಟಣ್ಣನವರು ನೇರವಾಗಿ ಆರೋಪ ಮಾಡಿರುವಂಥದ್ದು ಬಹುಶಃ ಜಗತ್ತಿನಲ್ಲಿ ಯಾರೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಆರೋಪಗಳನ್ನು ಮಾಡಿದ್ರು ಸಹ, ನೇರವಾಗಿ ಬಹಿರಂಗ ಸಭೆಯಲ್ಲಿ ಹೇಳಿದ್ರು ಸಹ, ಫೇಸ್ಬುಕ್ ಲೈವ್ ಅಲ್ಲಿ ಬಂದರೂ ಸಹ, ಏನೇ ಹೇಳಿದ್ರು ಸಹ ಅವ್ರ ಮೇಲೆ ಕೇಸೇ ಮಾಡೋದಿಲ್ಲ.
ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಸೋದೇ ಇಲ್ಲ. ಯಾಕೆ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಗಿರೀಶ್ ಮಟ್ಟಣ್ಣನವ್ರನ್ನ ಅರೆಸ್ಟ್ ಮಾಡಿದ್ರೆ ಇವರ ಬಂಡವಾಳ ಅಷ್ಟು ಬಯಲಾಗುತ್ತೆ. ಯಾರು ಅತ್ಯಾಚಾರಿಗಳು ತಲೆ ಮರೆಸ್ಕೊಂಡಿದಾರೋ, ಯಾರ್ಯಾರು ಏನೋ ಆ ಹೆಣ್ಣುಮಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೋ ಎಲ್ಲವೂ ಸಹ ಬಯಲಾಗುತ್ತೆ. ಕೋರ್ಟ್ ಮುಂದೆ ಸಾಕ್ಷಿ ಸಮೇತ ಹೇಳ್ತಾರೆ, ನಮ್ಮ ಮುಖವಾಡ ಬಯಲಾಗುತ್ತೆ, ನಮ್ಮ ಅಂತ್ಯಕಾಲ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಗಿರೀಶ್ ಮಟ್ಟಣ್ಣನವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ, ದೂರು ಕೊಡೋವರೇ ಇಲ್ಲ. ಕೋರ್ಟಲ್ಲಿ ಹಾಕ್ತಾರೆ, ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ ಹೊರತು ಅವರು ಈ ಕೇಸ್ನಲ್ಲಿ ಈ ರೀತಿ ಮಾತನಾಡಿದ್ದಾರೆ ಅಂತೇಳಿ ಒಂದು ಎಫ್ ಐ ಆರ್ ಮಾಡಿಸ್ಬೇಕಾಗಿತ್ತಲ್ವಾ? ಯಾತಕ್ ಮಾಡಿಸ್ಲಿಲ್ಲ? ಯಾತಕ್ ಮಾಡಿಸ್ತಾ ಇಲ್ಲ? ಇಲ್ಲಿ ನೋಡಿ, ಒಂದೊಂದೇ ಯಾವ ರೀತಿ ಬರ್ತಾ ಇದೆ ಅಂದ್ರೆ, ನಿನ್ನೆ ಒಂದು ಅನನ್ಯ ಭಟ್ಟನ್ನ ಹೆಣ್ಮಗಳು ಅನನ್ಯ ಭಟ್ಟನ್ನ ಹೆಣ್ಮಗಳು ಅವ್ರ ತಾಯಿ ಕೋಲ್ಕತ್ತಾದಿಂದ ಬಂದು ಅಸಹಾಯಕತೆಯನ್ನು ತೋರಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಎಷ್ಟೊಂದು ಅನ್ಯಾಯಗಳಾಗ್ತಾ ಇದ್ದಾವೆ, ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ. ಇದು ಎಲ್ಲವೂ ಸಹ ಜನರಿಗೆ ಜನರಿಗೆ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕು ಅಂತಂದ್ರೆ ಈ ಸ್ಯಾಟಲೈಟ್ ಚಾನೆಲ್ಗಳು ಬಾಯಿ ತೆರೆಯೋದಿಲ್ಲ, ಎಲ್ಲವೂ ಸಹ ಮಾರ್ಕೊಂಡ್ಬಿಟ್ಟಿದಾರ್ರಿ. ಆ ರಿಪಬ್ಲಿಕ್ ಕನ್ನಡದವರು ಏನೆಲ್ಲ ಡ್ರಾಮಾ ಮಾಡಿದ್ರು, ಏನೆಲ್ಲ ಮಾಡಿದ್ರು. ಮೊದಲನೇ ದಿವಸ ಗಿರೀಶ್ ಮಟ್ಟಣ್ಣವ್ರನ್ನ ಕರ್ಕೊಂಡ್ ಬಂದ್ರು, ಎರಡನೇ ದಿವಸ ವಸಂತ್ ಗಿಳಿಯಾರ್ನ ಕರ್ಕೊಂಡ್ ಬಂದ್ರು. ಅವರಿಬ್ಬರ ಜೊತೆ ಮಾತಾಡಿಸ್ಬಿಟ್ಟು ನಾವೇನೋ ಇದು ಏನೋ ಸಾಕ್ಷಿ ಕೊಡ್ತೇವೆ, ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಡ್ರಾಮಾ ಮಾಡಿ ಓಡೋಗ್ಬಿಟ್ರಲ್ರಿ ರಿಪಬ್ಲಿಕ್ ಕನ್ನಡದವರು. ಡ್ರಾಮಾ ಮಾಡಿ ಹೋಗ್ಬಿಟ್ರಲ್ಲ. ಯಾರನ್ನೋ ಕಾಪಾಡೋದಕ್ಕೋಸ್ಕರವಾಗಿ, ಯಾರದ್ದೋ ತಮ್ಮ ಯಾರದ್ದೋ ತಮ್ಮನ ಮಕ್ಕಳನ್ನ ಕಾಪಾಡೋದಕ್ಕೋಸ್ಕರವಾಗಿ ನೀವು ಸಹ ಬೆತ್ತಲಾಗ್ಬಿಟ್ರಲ್ರಿ ರಿಪಬ್ಲಿಕ್ ಕನ್ನಡದವರೇ. ಪ್ರಶ್ನೆ ಮಾಡ್ಬೇಕಲ್ರಿ. ಸುಪ್ರೀಂ ಕೋರ್ಟ್ಗೆ ಹೋಗೋದು ಗೊತ್ತು, ಫಸ್ಟ್ ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು ಸ್ವಾಮಿ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ, ಎರಡು ಕೋರ್ಟ್ ಆದೇಶ ಕೊಟ್ಟಿದೆಯಲ್ಲ, ಎರಡು ಕೋರ್ಟ್ ಆದೇಶದಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ, ಅಧಿಕಾರಿಗಳನ್ನ ಬೆಂಡೆತ್ತಿ, ಅಧಿಕಾರಿಗಳು ಬೆಂಡೆತ್ತದ್ಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೇ ಹೋಗ್ತೀವಿ, ನಮ್ಮ ಹತ್ರ ಸಾಕ್ಷಿ ಇದೆ. ಇವ್ರನ್ನ ಬೆಂಡೆತ್ತಿದ್ರೆ ಗೊತ್ತಾಗುತ್ತೆ ಇಲ್ಲಿ ಯಾರು ಅತ್ಯಾಚಾರಿಗಳು, ಯಾರು ಯಾರನ್ನ ಕಾಪಾಡಿದ್ರು ಅಂತ ಗೊತ್ತಾಗುತ್ತೆ ರೀ. ಅದನ್ನೇ ನಾವು ಹೇಳ್ತಾ ಇರುವಂಥದ್ದು. ಇಲ್ಲಿ ಪ್ರಕ್ರಿಯೆಗಳನ್ನ ಬಿಟ್ಬಿಟ್ರಿ. ಇಲ್ಲಿ ಕೋರ್ಟ್ ಕೊಟ್ಟಿರುವಂತಹ ಆದೇಶಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರ ಅದು ಮರೆಮಾಚ್ಬಿಡ್ತು, ಮರೆ ಮಾಚ್ತಾ ಇದೆ. ಈ ಹೋರಾಟ ಜ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಒಬ್ಬ ಪಿ ಎಸ್ ಐ ಅವನ ಅಸಹಾಯಕತೆ ತೋರಿಸ್ಕೊಳ್ತಾನೆ ಅಂತಂದ್ರೆ ರಿಪಬ್ಲಿಕ್ ಆಫ್ ಏನೋ ಹೇಳ್ತಾರಲ್ಲ, ಆ ರೀತಿ ಸಪ್ರೇಟ್ ಸಾಮ್ರಾಜ್ಯ ಇವ್ರದ್ದು, ಇವ್ರದ್ದು ಸಪ್ರೇಟ್ ಸಾಮ್ರಾಜ್ಯ. ಯಾರಾದ್ರೂ ಈ ತುರ್ತು ಪರಿಸ್ಥಿತಿ ಇತ್ತಲ್ಲ, ತುರ್ತು ಪರಿಸ್ಥಿತಿಯನ್ನ ನೆನಪಿಸುವಂತಹ ಸಾಮ್ರಾಜ್ಯ ಇದು. ಅವ್ರ ಬಗ್ಗೆ ಮಾತಾಡಿದ್ರೆ ಯೂಟ್ಯೂಬ್ಗಳನ್ನೇ ಕ್ಯಾನ್ಸಲ್ ಮಾಡಿಸ್ತಾರೆ, ಯೂಟ್ಯೂಬ್ಗಳನ್ನೇ ಡಿಲೀಟ್ ಮಾಡಿಸ್ತಾರೆ. ಇದು ಅವರ ಸಾಮ್ರಾಜ್ಯ. ಅಲ್ಲಿ ಯಾರೂ ಸಹ ಪೊಲೀಸ್ ಇನ್ಸ್ಪೆಕ್ಟರು ಸಹ ಕೇಸ್ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಇದು ಅವರ ಸಾಮ್ರಾಜ್ಯ.
ನಾವು ಹೇಳ್ತಾ ಇರೋದು ಏನಂದ್ರೆ, ಗಿರೀಶ್ ಮಟ್ಟಣ್ಣನವರು ಉಜಿರೆನಲ್ಲಿ ಓಪನ್ ಆಗಿ ಹೇಳ್ತಾರೆ, ಎಲ್ಲಾ ಕಡೆನೂ ಓಪನ್ ಆಗಿ ಹೇಳ್ತಾರೆ, ನನ್ನ ಮೇಲೆ ಕೇಸ್ ಮಾಡಿ, ಎಫ್ ಐ ಆರ್ ಮಾಡಿ, ನನ್ನನ್ನು ಅರೆಸ್ಟ್ ಮಾಡಿ ಅಂತ ಹೇಳಿದ್ರು ಸಹ ಯಾತಕ್ಕೋಸ್ಕರವಾಗಿ ಅವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಯಾಕೆ? ಅವ್ರು ಹೇಳ್ತಾ ಇರೋದೆಲ್ಲ ಸತ್ಯ ಅಂತನಾ? ಯಾಕೆ ಆ ವ್ಯಕ್ತಿನ ಅರೆಸ್ಟ್ ಮಾಡಿಬಿಟ್ರೆ ಏನೋ ಕಾನೂನು ವ್ಯವಸ್ಥೆ ಏನಾರು ಹಾಳಾಗುತ್ತೆ ಅಂತನಾ? ಮಾಡಿ, ಸತ್ಯ ಹೇಳ್ತಾರೆ ಮಾಡಿ, ನ್ಯಾಯಾಲಯದ ಮುಂದೆ ದಾಖಲೆಗಳನ್ನು ಕೊಡ್ತಾರೆ ಮಾಡಿ. ಬಹುಶಃ ಆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಆ ದೇವರು ಏನ ಮಂಜುನಾಥ ಸ್ವಾಮಿ ಇರ್ಬೋದು, ಅಣ್ಣಪ್ಪ ಸ್ವಾಮಿ ಇರ್ಬೋದು, ಗಿರೀಶ್ ಮಟ್ಟಣ್ಣನ ರೂಪದಲ್ಲಿ ಅಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ, ಸತ್ಯವನ್ನ ಹೇಳ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರು ಹೇಳುವಂತಹ ವಿಚಾರಗಳನ್ನೇ ದಾರಿ ತಪ್ಪಿಸೋದಕ್ಕೆ ಒಂದಷ್ಟು ಜನ ಏನೇನು ಪೇಯ್ಡ್ ಯೂಟ್ಯೂಬರ್ಸ್ ಇದಾರಲ್ಲ, ಅವರು ತಿರುಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಜನಕ್ಕೆ ಎಲ್ಲ ಗೊತ್ತಿದೆ ರೀ, ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ಗೊತ್ತಿದೆ. ಅದಕ್ಕೋಸ್ಕರ ಇವತ್ತು ದೇಶ ಎದ್ದು ಕೂತಿರುವುದು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಸತ್ಯಮೇವ ಜಯತೆ. ಇವರು ನರಳಾಡ್ತಾ ಇದ್ದಾರೆ, ಇವರು ಇವರು ಆತ್ಮಗಳು ನರಳಾಡ್ತಾ ಇದ್ದಾವೆ, ಇವರಿಗೆ ನೆಮ್ಮದಿನೇ ಇಲ್ಲ. Twenty four into seven three sixty five days ಯಾವ ಯೂಟ್ಯೂಬರು ಯಾವ ವಿಡಿಯೋ ಹಾಕ್ತಾನೆ, ಯಾವ ವಿಷಯ ಮಾತಾಡ್ತಾನೆ, ನಮ್ಮ ಬಗ್ಗೆ ಮಾತನಾಡ್ತಾನೆ, ಆ ಲಿಂಕ್ ಕಾಪಿ ಮಾಡು, ಆ ಲಿಂಕ್ ಶೇಖರಿಸಿ ಮಾಡು, ಆ ವರ್ಡಿಂಗ್ಗಳನ್ನ ಟೈಪ್ ಮಾಡಿಡು, ಕೋರ್ಟ್ಗೆ ಹೋಗು, ಅವ್ರ ಮೇಲೆ ಸ್ಟೇ ತಗೊಂಬ, ಅವ್ರ ವಿಡಿಯೋ ಡಿಲೀಟ್ ಮಾಡಿಸು, ಆ ಯೂಟ್ಯೂಬ್ ಡಿಲೀಟ್ ಮಾಡಿಸು, ಇದೇ ಕೆಲಸ ಆಗೋಯ್ತಲ್ರಿ ಇವ್ರ ಜೀವನ ಪೂರ್ತಿ. ಇದೊಂದು ಕಾಯಕ ಮಾಡ್ಕೊಂಡ್ಬಿಟ್ಟಿದಾರಲ್ಲ. ಇದಕ್ಕಿಂತ ಇದಕ್ಕಿಂತ ಶಿಕ್ಷೆ ಇನ್ನೊಂದಿದೆಯೇನ್ರಿ? ನೀವು ಒಂದು ಚಾನಲ್ ಡಿಲೀಟ್ ಮಾಡಿಸ್ತೀರಾ, ಹತ್ತು ಚಾನಲ್ ಮಾಡ್ತೀವಿ, ಹತ್ತು ಚಾನಲ್ ಮಾಡಿಸ್ತೀರಾ, ಇಪ್ಪತ್ತು ಮಾಡ್ತೀವಿ ನಾವು. ನ್ಯಾಯ ಸಿಗೋವರೆಗೂ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.